ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು JanaMana TV, ಕನ್ನಡದ ಕೌಟುಂಬಿಕ ವಾಹಿನಿ.
ಮೈಸೂರಿನ ದೇವಯ್ಯನ ಹುಂಡಿಯ ಮುಖ್ಯ ರಸ್ತೆಯ ಹುಣಸೆ ಮರದ ಸಮೀಪ ಇರುವ ಸಂಧ್ಯಾ ಸುರಕ್ಷಾ ಟ್ರಸ್ಟ್ ಹಾಗೂ ಶಾಕಂಬರಿ ಶ್ರದ್ಧಾ ಧಾರ್ಮಿಕ ಕೇಂದ್ರದ ವತಿಯಿಂದ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸನ್ಮಾನ್ಯ ಜಸ್ಟಿಸ್ ಎನ್ ಸಂತೋಷ್ ಹೆಗ್ಡೆ ಅವರಿಗೆ ಸರ್ದಾರ್ ವಲ್ಲಭಬಾಯಿ ಪಟೇಲ್ ಸದ್ಭಾವನಾ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಗುವುದು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಬಿ ಆರ್ ನಟರಾಜ್ ಜೋಯಿಸ್ ಅವರು ತಿಳಿಸಿದ್ದಾರೆ.
ಆತ್ಮೀಯ ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ. ಇವತ್ತು ನಾವು ನಮ್ಮ ಸಂಧ್ಯಾ ಸುರಕ್ಷಾ ಟ್ರಸ್ಟ್ ವತಿಯಿಂದ ಹಾಗೂ ಶಾಕಂಬರಿ ಧಾರ್ಮಿಕ ಶ್ರದ್ಧಾ ಕೇಂದ್ರದ ವತಿಯಿಂದ ಹದಿನೈದನೇ ತಾರೀಕು ಆಯೋಜಿಸಿರುವಂತಹ ಒಂದು ಸ್ವಾತಂತ್ರ್ಯ ದಿನಾಚರಣಾ ಕಾರ್ಯಕ್ರಮದ ವಿವರಗಳನ್ನು ನೀಡಲಿಕ್ಕೆ ಬಂದಿದ್ದೇವೆ. ನಾನು ಲತಾ ಮೋಹನ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ. ಇವರು ಡಾಕ್ಟರ್ ಬಿ ಆರ್ ನಟರಾಜ್ ಜೋಯಿಸ್ ಅವರು, ಸಂಧ್ಯಾ ಸುರಕ್ಷಾ ಟ್ರಸ್ಟ್ ಹಾಗೂ ಶಾಕಂಬರಿ ಟ್ರಸ್ಟ್ನ ಮುಖ್ಯಸ್ಥರು. ಅವರು ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ ಅವರು, ಗೌರವ ಅಧ್ಯಕ್ಷರು, ಸಂಧ್ಯಾ ಸುರಕ್ಷಾ ಟ್ರಸ್ಟ್. ಈಗ ಜೋಯಿಸ್ ಅವರು, ನಮ್ಮ ಬಿ ಆರ್ ನಟರಾಜ್ ಜೋಯಿಸ್ ಅವರು ಎಲ್ಲ ವಿಷಯಗಳನ್ನ ನಮ್ಮ ಮುಂದೆ ಇಡ್ತಾರೆ.
ನಮಸ್ಕಾರ. ಎಲ್ಲ ನನ್ನ ಪತ್ರಿಕೋದ್ಯಮದ ಸ್ನೇಹಿತರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಬರ್ತಕ್ಕಂಥ ವರಮಹಾಲಕ್ಷ್ಮಿ ಎಲ್ಲರಿಗೂ ಆರೋಗ್ಯ ಸೌಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ಹಿರಿಯರಾದ ಆತ್ಮೀಯರಾದ ನನ್ನ ಜೊತೆ ಇರ್ತಕ್ಕಂಥ ರಘುರಾಮ್ ವಾಜಪೇಯಿ ಅವರು ಹಾಗೂ ಸಹೋದರಿ ಶ್ರೀಮತಿ ಲತಾ ಮೋಹನ್ ಅವರು ನನ್ನ ಜೊತೆ ಇದ್ದಾರೆ. ಬಂಧುಗಳೇ, ನಾವು ಈಗ ಹೊಸದಾಗಿ ನಮ್ಮ ಈ ಸಂಧ್ಯಾ ಸುರಕ್ಷಾ ಟ್ರಸ್ಟ್ ಒಂದು ಹೊಸ ಕೇಂದ್ರವನ್ನು ಮಾಡಿದ್ದೇವೆ. ಈಗಾಗಲೇ ಅದು ವರ್ಷ ಆಗ್ತಾ ಬಂತು. ಅಲ್ಲಿ ಪ್ರತಿ ಕಾರ್ಯಕ್ರಮಗಳು, ಸಾರ್ವಜನಿಕ ಕಾರ್ಯಕ್ರಮಗಳು ಆಗ್ತಾ ಇರ್ತದೆ. ಅದೇ ರೀತಿ ಲಾಸ್ಟ್ ನವೆಂಬರ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಮಾಡಿ ಮಾಜಿ ಮೇಯರ್ ಆದಂಥ ಶಿವಕುಮಾರ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಕೊಡಮಾಡಿತ್ತು. ಅದೇ ರೀತಿ ಈಗ ನಮ್ಮ ಭಾರತ ದೇಶದ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನೋತ್ಸವ ಬರ್ತಾ ಇದೆ. ಅದರ ಅಂಗವಾಗಿ ನಾವು ವಿಜೃಂಭಣೆಯಿಂದ ಒಂದು ಸ್ವಾತಂತ್ರ್ಯೋತ್ಸವವನ್ನು ಆಚರಿಸೋಣ ಅಂತ ತೀರ್ಮಾನ ಮಾಡಿಕೊಂಡು ನಮ್ಮ ಹಿರಿಯರಾದ ರಘುರಾಮ್ ವಾಜಪೇಯಿ ಅವರು ಎಲ್ಲ ತೀರ್ಮಾನ ಮಾಡಿ ಮಾಡಬೇಕು, ಇದೆಲ್ಲ ಇದು ರಾಷ್ಟ್ರ ಕೆಲಸ, ರಾಜ್ಯದ ಕೆಲಸ, ಸಮಾಜದ ಕೆಲಸವನ್ನು ಮಾಡಬೇಕು ಅಂತ ಹೇಳಿದಾಗ ನಾವೆಲ್ಲ ಒಪ್ಕೊಂಡು ನಾವು ಅವತ್ತು ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವತ್ತು ಸಾಂಕೇತಿಕವಾಗಿ ಬೆಳಗ್ಗೆ ಎಂಟೂವರೆಗೆ ಧ್ವಜಾರೋಹಣ ಆಗಿರುತ್ತೆ. ಆಮೇಲೆ ಹನ್ನೊಂದು ಗಂಟೆಗೆ ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮದಲ್ಲಿ ಈ ಹಿಂದೆ ಸಂಧ್ಯಾ ಸುರಕ್ಷಾ ಟ್ರಸ್ಟ್ ಕೊಡಮಾಡ್ತಕ್ಕಂಥ ಅಟಲ್ಜಿ ವಾಜಪೇಯಿ ಅವರ ಅಟಲ್ ಬಿಹಾರಿ ವಾಜಪೇಯಿ ಅವರ ರಾಷ್ಟ್ರೀಯ ಪ್ರಶಸ್ತಿ ಅದೇ ಕೊಡ್ತಾ ಇದೆ. ಹಾಗಾಗಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಮ್ಮ ಏನಿದೆ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದಾಗ ಭಾರತದ ಮೊಟ್ಟ ಮೊದಲ ಉಪಪ್ರಧಾನಿ ಹಾಗೂ ಗೃಹ ಮಂತ್ರಿಗಳು, ನಮ್ಮ ರಾಷ್ಟ್ರದ ಏಕೀಕರಣದ ರೂವಾರಿ, ರಾಷ್ಟ್ರದ ಏಕೀಕರಣದ ರೂವಾರಿಯಾಗಿರ್ತಕ್ಕಂಥ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ರವರ ಸದ್ಭಾವನಾ ಪ್ರಶಸ್ತಿಯನ್ನು ಕೊಡಬೇಕು ಅಂತ ನಾವು ಕಮಿಟಿ ತೀರ್ಮಾನ ಮಾಡಿಕೊಂಡು, ಅದೇ ರೀತಿ ಬಹಳ ಸಜ್ಜನರು, ಬಹಳ ಒಂದು ಸುಸಂಸ್ಕೃತರಾದಂಥ, ಸಮಾಜದಲ್ಲಿ ನ್ಯಾಯ ನಿಷ್ಠೆಗೋಸ್ಕರ ಹೊಡೆದಾಡಿ ನ್ಯಾಯ ನಿಷ್ಠೆಗೋಸ್ಕರ ಬದುಕು ಬದುಕ್ತಿರ್ತಕ್ಕಂಥ ಮಾಜಿ ಲೋಕಾಯುಕ್ತರಾದಂಥ ಭಾರತ ದೇಶದ ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾದಂಥ ಸನ್ಮಾನ್ಯ ಶ್ರೀ ಜಸ್ಟಿಸ್ ಎನ್ ಸಂತೋಷ್ ಹೆಗ್ಡೆ ಅವರಿಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಸದ್ಭಾವನಾ ಪ್ರಶಸ್ತಿಯನ್ನು ಅವತ್ತು ಕೊಡ್ತಾ ಇದ್ದೇವೆ. ಆ ಒಂದು ಪ್ರಶಸ್ತಿಯನ್ನು ಕೊಡಲಿಕ್ಕೆ ನಮ್ಮ ಕುವೆಂಪು ವಿಶ್ವವಿದ್ಯಾನಿಲಯದ ನಿವೃತ್ತ ಕುಲಪತಿಗಳಾದಂಥ ಡಾಕ್ಟರ್ ಎಂ ಶಿವಾನಂದಗೌಡರು ಮತ್ತೆ ಶಾಸಕರಾದಂಥ ಟಿ ಎಸ್ ಶ್ರೀವತ್ಸ ಅವರು ವೇದಿಕೆಯಲ್ಲಿ ಇರ್ತಾರೆ. ಹಾಗೆ ಅವರ ಜೊತೆಗೂಡಿ ಎಲ್ಲ ಗಣ್ಯ ಮೈಸೂರಿನ ಗಣ್ಯ ವ್ಯಕ್ತಿಗಳಾದಂಥ ಗಣ್ಯಮಾನ್ಯರಾದಂಥ ನಮ್ಮ ಗೌರವಾಧ್ಯಕ್ಷರಾದಂಥ ಸಂಸ್ಥೆಗಳ ಗೌರವಾಧ್ಯಕ್ಷರಾದಂಥ ರಘುರಾಮ್ ವಾಜಪೇಯಿ ಅವರು, ಮತ್ತೆ ಡಾಕ್ಟರ್ ಲತಾ ರಾಜಶೇಖರ್ ಅವರು, ರಾಜಶೇಖರ್ ಅವರು, ಯೋಗಣ್ಣ ಅವರು, ಮತ್ತೆ ಮಂಡಿ ನಮ್ಮ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷರಾದಂಥ ಮಡ್ಡಿಕೆರೆ ಗೋಪಾಲ್, ಎಲ್ಲ ಹಿರಿಯರು ಇರ್ತಾರೆ ಈ ಕಾರ್ಯಕ್ರಮದಲ್ಲಿ. ಅವತ್ತು ಸ್ಕೂಲ್ ಮಕ್ಕಳುಗಳಿಗೆ ಪುಸ್ತಕ ವಿತರಣೆ, ಅವ್ರಿಗೆ ನಮಗೆ ಎರಡು ಸ್ಕೂಲ್ಗಳು ಅವತ್ತು ಮಕ್ಕಳುಗಳು ಬರ್ತಾ ಇದ್ದಾರೆ. ದೇವನಹುಂಡಿ ಸರ್ಕಾರಿ ಪ್ರಾಥಮಿಕ ಶಾಲಾ ಮಕ್ಕಳು, ಅದೇ ರೀತಿ ಬಿ ಜಿ ಎಸ್ ಬಾಲಜಗತ್ತು ಸ್ಕೂಲಿಂದ ಬರ್ತಾ ಇದ್ದಾರೆ ಹುಡುಗರುಗಳು. ಅವರಿಗೆಲ್ಲ ಪುಸ್ತಕಗಳ ವಿತರಣೆ, ನೋಟ್ ಪುಸ್ತಕದ ವಿತರಣೆ ಇರುತ್ತೆ. ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಆ ಕಾರ್ಯಕ್ರಮ ಒಂದು ಹನ್ನೆರಡೂವರೆ ತನಕ ಕಾರ್ಯಕ್ರಮ ಮುಂದುವರೆದು ಕಾರ್ಯಕ್ರಮ ಸಂಪನ್ನವಾಗ್ತದೆ. ಹಾಗಾಗಿ ಪತ್ರಕರ್ತ ಬಂಧುಗಳೇ, ಇದು ರಾಷ್ಟ್ರೀಯ ಹಬ್ಬ, ರಾಷ್ಟ್ರದ ಹಬ್ಬ. ಅವತ್ತು ವಿಶೇಷವಾಗಿ ಮೈಸೂರಿನಲ್ಲಿ ನಾವು ಒಂದು ಗಣ್ಯ ವ್ಯಕ್ತಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ.
ತಾವು ದಯಮಾಡಿ ನಮಗೆ ಸಹಕರಿಸಿ ಪ್ರತಿಯೊಬ್ಬರು ಅವತ್ತು ಉಪಸ್ಥಿತರಿದ್ದು ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆಹ್ವಾನ ಕೊಡ್ತಾ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮ ಉಪಸ್ಥಿತಿಗೆ ನಾನು ಚಿರಋಣಿಯಾಗಿದ್ದೇನೆ. ಬಂಧುಗಳೇ, ಈಗ ನಮ್ಮ ಹಿರಿಯರು ರಘುರಾಮ್ ಅವರು ಈ ಸ್ವಾತಂತ್ರ್ಯದ ಬಗ್ಗೆ ಮತ್ತೆ ಜಸ್ಟಿಸ್ ಸಂತೋಷ್ ಹೆಗ್ಡೆ ಅವರ ಬಗ್ಗೆ ಒಂದೆರಡು ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಜಸ್ಟಿಸ್ ಎನ್ ಸಂತೋಷ್ ಹೆಗ್ಡೆ ಅವರ ಬಗ್ಗೆ ಒಂದೆರಡು ಮಾತಾಡ್ತಾರೆ.
ಸುದ್ದಿ ಮಾಧ್ಯಮದ ಗೌರವಾನ್ವಿತ ಪ್ರತಿನಿಧಿಗಳೆಲ್ಲರಿಗೂ ನನ್ನ ಸಾದರ ಗೌರವಗಳು. ಹಾಗೆ ಈಗಾಗಲೇ ಸವಿಸ್ತಾರವಾಗಿ ಮಾತಾಡಿದಂತಹ ನನ್ನ ಸಖ್ಯಂತರಾದಂಥ ಶ್ರೀ ನಟರಾಜ್ ಜೋಯಿಸ್ರವರು ಹಾಗೂ ಲತಾ ಮೋಹನ್ ಮೇಡಮ್ರವರು ಸಹಿತ ನನ್ನ ಗೌರವಗಳನ್ನ ಅರ್ಪಿಸ್ತಾ, ಬಹುಶಃ ಆಗಸ್ಟ್ ಬಂತು ಅಂತ ಹೇಳಿದ್ರೆ ಮಾಹೆ ಎಲ್ಲೆಲ್ಲೂ ಸ್ವಾತಂತ್ರ್ಯೋತ್ಸವದ ಒಂದು ಸಂಭ್ರಮದಲ್ಲಿ ನಾವೆಲ್ಲ ಇರ್ತೀವಿ. ಹೇಗೆ ಆಚರಣೆ ಮಾಡಬೇಕು, ಏನು ಸರ್ಕಾರದ ಮಟ್ಟದಲ್ಲಿ ಹೇಗೆ ದೆಹಲಿಯಲ್ಲಿ ಆಚರಿಸುವಂಥದ್ದು, ಬೆಂಗಳೂರಿನಲ್ಲಿ ಆಚರಿಸುವಂಥದ್ದು, ಇದ್ರ ಬಗ್ಗೆನೇ ಎಲ್ಲ ಕಡೆ ಮಾತುಕತೆ ನಡೀತಾ ಇದೆ, ಚರ್ಚೆಗಳು ನಡೀತಾ ಇದೆ.